ಓಹೋ, ಬಾ ಮಾವ, ಬಾ ಗಿರಿಜಾ. ಏನು ತಂದೆ ಮಗಳು ಇಬ್ಬರು ಸೇರಿ ಒಂದೇ ಒಮ್ಮೆ ಬಂದ್ರೆ ಏನು ಸಮಾಚಾರ?
ಏನು ಸಮಾಚಾರಪ್ಪ, ಸಂಗಮೇಶ್ ಹೋಗಿ ಮೂರ್ನಾಲ್ಕು ತಿಂಗಳಾಯ್ತು, ಇದುವರೆಗೆ ಅವನು ಸುದ್ದಿನೇ ಇಲ್ಲ. ಅದಕ್ಕೆ ನಿನಗೆ ಮಾತಾಡಿಸಿಕೊಂಡು ಹೋಗಬೇಕಂತ ಬಂದೇವಪ್ಪ.
ಓಹೋ, ಹೀಗೋ ವಿಚಾರ ಮಾವ. ನೋಡು ಮಾವ, ಸಂಗಮೇಶನು ಪ್ರತಿ ತಿಂಗಳ ಪತ್ರ ಬರೀತಾನೆ ಇದ್ದಾನೆ. ಅದರಲ್ಲಿ ವಿಶೇಷವಾಗಿ ಕಾಳಜಿ ಮಾವ ಅಂತ ತಿಳ್ಕೊಂಡು ನಿಮ್ಮನ್ನೇ ಕೇಳ್ತಾ ಇದ್ದ. ಆದ್ರೆ ದಯಮಾಡಿ ನನಗೆ ಹೇಳಕ್ಕೆ ಸಮಯವಿರಲಿಲ್ಲ. ನೋಡು ಮಾವ, ಅವನು ತುಂಬಾ ಚೆನ್ನಾಗೇ ಇದ್ದಾನೆ. ಆದ್ರೆ ಯಾಕೋ ಇದೇ ತಿಂಗಳ ಪತ್ರ ಬಂದಿಲ್ಲ, ಇನ್ನೇನು ಬರಬಹುದಿತ್ತು. ಯಾಕೆ ಗಿರಿಜಾ, ಬಹಳ ಮುಖ ಸಪ್ಪಗ ಮಾಡಿಕೊಂಡಿದ್ದೀಯಾ? ಯಾಕೆ ಬಾವಿ ಗಂಡನ ನೆನಪೇನು?
ಹೋಗಿ ಮಾಮ, ಅಕ್ಕ ಇಲ್ವೇನು ಮನೆಯಲ್ಲಿ?
ಅಕ್ಕ ಇಲ್ಲವೇನಂತೆ? ನೀನಿಲ್ವಾ? ಪಕ್ಕದ ಮನೆಯಲ್ಲಿ ನನ್ನ ಸ್ನೇಹಿತರ ಮನೆಯಲ್ಲಿ ಕಾರ್ಯಕ್ರಮವಿದೆ, ಅದಕ್ಕಾಗಿ ಹೋಗಿದ್ದಾಳೆ. ನೀನಿದ್ದೀಯಲ್ಲ, ಒಳಗಡೆ ಹೋಗಿ ಎರಡು ಕಪ್ಪ ಕಾಫಿ ಮಾಡಿಕೊಂಡು ಬಾರೆ. ಹಾ, ಮತ್ತೇನು ಮಾವ ವಿಶೇಷ?
ವಿಶೇಷ ಏನೂ ಇಲ್ಲಪ್ಪ, ನಮ್ಮಲ್ಲಿ ಎಲ್ಲವೂ ಶೇಷ.
ಯಾಕೆ ಮಾವ ಇಷ್ಟೊಂದು ಬೇಸರವಾಗಿ ಮಾತನಾಡುತ್ತಿರುವೆ?
ಮತ್ತೇನು ಮಾಡ್ಲಿ ಜಗದೀಶ, ಬಡತನದ ಭಾವನೆ ಹೊರ.
ಗಿರಿಜಾ, ಏನಾಯ್ತಮ್ಮ? ಮಾವ, ಮಾವ, ಗಿರಿಜಾಗೆ ಪ್ರಜ್ಞೆ ಇಲ್ಲ ಅಂತ ಕಾಣುತ್ತೆ. ಸ್ವಲ್ಪ ನೀನು ಅವಳನ್ನು ವಿಚಾರಿಸಿಕೊ ಮಾವ. ನನ್ನ ಪಕ್ಕದ ಮನೆಯಲ್ಲಿ ಡಾಕ್ಟರ್ ಇದ್ದಾರೆ, ಕರೆದುಕೊಂಡು ಬರುತ್ತೇನೆ.
ಏನಾಯ್ತವ ನಿನಗ? ಗಿರಿಜಾ, ಏನಾಯ್ತವ ನಿನಗ? ನಿನಗೆ ತಾಯಿ
ಬನ್ನಿ ಡಾಕ್ಟ್ರೇ, ನಮ್ಮ ಗಿರಿಜಾ ಯಾಕೋ ಒಮ್ಮೆ ನಮ್ಮಲ್ಲಿ ಮೂರ್ಛೆ ಹೋಗ್ಬಿದ್ದಿಲ್ಲ, ಏನಾಗಿದೆ ನೋಡಿ ಡಾಕ್ಟ್ರೇ.
ನನ್ನ ಮಗಳು ಕಾಫಿ ತರುವಾಗ ಏಕಾಏಕಿ ಹೀಗೆ ಬಿದ್ದಾಳೆ, ಏನಾಗಿದೆ ಅಂತ ನೋಡಿ ಡಾಕ್ಟ್ರೆ.
ಆಯ್ತು ಶಿವಪ್ಪ,
ಡಾಕ್ಟ್ರೆ, ನನ್ನ ಮಗಳಿಗೆ ಏನಾಗಿದೆ ಅಂತ ನೋಡಿ.
ಆಯ್ತು ಶಿವಪ್ಪ, ನಾನೆಲ್ಲ ನೋಡ್ಕೊಳ್ತೀನಿ. ನೀವು ಯಾಕೆ ಅಳ್ತಾ ಇದ್ದೀರಾ? ಸುಮ್ಮನೆ ಇರಿ, ನಾನೆಲ್ಲ ನೋಡ್ತೀನಿ. ಓ ಮೈ ಗಾಡ್!
ಯಾಕೆ ಡಾಕ್ಟ್ರೇ, ಏನಾಯ್ತು ನಮ್ಮ ಗಿರಿಜೆಗೆ?
ಮಿಸ್ಟರ್ ಜಗದೀಶ್, ನೀವು ತಪ್ಪ ಭಾವಿಸಬೇಡಿ. ನಿಮ್ಮ ಸೊಸೆಗೆ ಮದುವೆ ಆಗಿಲ್ಲ ತಾನೇ?
ಇಲ್ಲ ಸರ್. ಯಾಕೆ?
ಯಾಕ್ರಿಯಪ್ಪ ಹಿಂಗ್ಯಾಕೆ ಮಾತಾಡ್ತೀರಿ? ಏನಾಗಿದಪ್ಪ ನನ್ನ ಮಗಳಿಗೆ? ಏನಾಗಿದೆ ಅಂತ ಬಾಯಿ ಬಿಚ್ಚಿ ಹೇಳಿ ಡಾಕ್ಟ್ರೇ.
ಏನು ಅಂತ ಹೇಳಬೇಕು ಹಿರಿಯರೇ, ನಿಮ್ಮ ಮಗಳು ಈಗ 3 ತಿಂಗಳ ಗರ್ಭಿಣಿ.
ಡಾಕ್ಟ್ರೇ, ಏನು ಹೇಳ್ತಾ ಇದ್ದೀರಾ ನೀವು?
ಇದ್ದುದನ್ನೇ ಹೇಳ್ತಾ ಇದ್ದೀನಿ ಜಗದೀಶ್. ನಿಮ್ಮ ಸೊಸೆ ಈಗ 3 ತಿಂಗಳು ಗರ್ಭಿಣಿ. ಆದರೆ ಅವರಿಗೆ ಏನೂ ಅಪಾಯವಿಲ್ಲ. ಈಗ ಸ್ವಲ್ಪ ಹೊತ್ತಲ್ಲೇ ಜ್ಞಾನ ಬರುತ್ತದೆ. ಆದರೆ ಈಗ ಈ ಮೊದಲು ಈ ಔಷಧಿಗಳನ್ನು ಕೊಡಿ.
ಅಪ್ಪನಿಗೇನಾಯ್ತು ಅಪ್ಪ?
ಏ ಜಾಣೆ ಹೆಣ್ಣೆ, ಪ್ರಾಣಕ್ಕಿಂತ ಮಿಗಿಲಾದ ಮಾನ ಹೋದ ಬಳಿಕ ಈ ಭೂಮಿಯ ಮೇಲೆ ಬದುಕಬಾರದು. ಹೇಳು, ಯಾರಿಗೆ ಹೇಳು, ಯಾರಿಗೆ ಗರ್ಭವಾದೆಯೇ ಹೇಳು, ಯಾರಿಗೆ ದೇಹ ಮಾರಿದೆ ಹೇಳು. ನೀನು ಭೂಮಿಯ ಮೇಲೆ ಬದುಕಬಾರದು. ಜಾರಣಿಯ ತಂದೆಯೇ ಶಿವಪ್ಪ.
ಅಪ್ಪ, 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 ನಾನು ಗರ್ಭಿಣಿ.
ಮಾವ, ಮಾವ, ನಿನ್ನ ತಲೆ ಕೆಟ್ಟಿದೆ ಏನು? ಸ್ವಲ್ಪ ಸಮಾಧಾನ ತಾಳು ಮಾವ, ಸ್ವಲ್ಪ ಸಮಾಧಾನ ತಾಳು. ವಿಷಯ ತಿಳಿದುಕೊಂಡು ಪರಿಹಾರ ಮಾರ್ಗ ಕಾಣೋಣ ಮಾವ, ಪರಿಹಾರ ಮಾರ್ಗ ಕಾಣೋಣ.
ತಲೆ ಕೆಟ್ಟಿದ್ದು ಜಗದೀಶ, ತಲೆ ಕೆಟ್ಟಿದ್ದು. ತಲೆ ಜಾರಣೆ ಹೆಣ್ಣೆ, ತಾಯಿ ಸತ್ತ ಸತ್ತ ಮಗಳೆಂದು ಅಕ್ಕರೆಯಿಂದ ಬೆಳೆಸಿದ್ದಕ್ಕೆ ಕೊಟ್ಟೇನೆ ನಿನ್ನ ಹಾದರದ ಪಿಂಡದ ಕಾಣಿಕೆಯನ್ನು. ಗೌರವದಿಂದ ಬಾಳಿದ ಶಿವಪ್ಪನ ಮಗಳು ಗುಣವತಿ ಆಗಲಿಲ್ಲ, ಬದಲಾಗಿ ಸೂಳೆಯಾದಳು, ಸೂಳೆಯಾದಳು. ಜಗದೀಶ, ಇವರು ಈ ಭೂಮಿಯ ಮೇಲೆ ಬದುಕಬಾರದು ಜಗದೀಶ, ಬದುಕಬಾರದು. ಅಯ್ಯೋ ಸಂಕಟ, ಸಂಕಟ.
ಮಾವ, ಸಮಾಧಾನ ಮಾಡಿಕೊಳ್ಳಿ ಮಾವ, ಸಮಾಧಾನ ಮಾಡಿ.
ಸರ್, ಇಲ್ಲಿ ಜಗದೀಶ್ ಅನ್ನೋರು ಯಾರು? ಅವ್ರಿಗೆ ಒಂದು ಟೆಲಿಗ್ರಾಮ್ ಬಂದಿದೆ.
ನಾನೇ ಜಗದೀಶ್.
ಸಂಗಮೇಶನು ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾನೆ. ಅವನ ದೇಹ ಇನ್ನೂ ಪತ್ತೆಯಾಗಿಲ್ಲ.
ಜಗದೀಶ್,
ವಿಧಿ ನೀಡಿದ ಈ ಚದುರಂಗದಾಟ ಕೊನೆಯಾಯಿತೇ.
ಯಾಕೆ ಜಗದೀಶ, ಏನಾಯಿತು?
ವಜ್ರಘಾತ ಆಯ್ತು ಡಾಕ್ಟ್ರೇ, ಅಪಘಾತವಾಯಿತು. ಅಯ್ಯೋ, ವಿಧಿಯೋ ನನ್ನ ಮನೆ ಮುರಿಯಿತು ಡಾಕ್ಟ್ರೇ.
ಜಗದೀಶ, ಏನಾಯ್ತಪ್ಪ?
ಮಾವ, ಮಾವ, ಯಾವ ಬಾಯಿಂದ ಹೇಳಲಿ ಮಾವ, ಯಾವ ಬಾಯಿಂದ ಹೇಳಲಿ ಮಾವ? ನಿನ್ನ ಪ್ರೀತಿ ಅಳಿಯ ಮಾವ. ನಿನ್ನ ಅಳಿಯ ಸಂಗಮೇಶ ರಸ್ತೆ ಅಪಘಾತದಲ್ಲಿ, ಅಯ್ಯೋ ವಿಧಿಯೇ! ಮಾವ, ಮಾವ, ಯಾವ ಬಾಯಿಂದ ಹೇಳಲಿ ಮಾವ? ಮಾವ, ನಿನ್ನ ಅಳಿಯ ಮಾವ, ನಿನ್ನ ಅಳಿಯ ಸಂಗಮೇಶ. ಮಾವ, ನಿನ್ನ ಅಳಿಯ ಸಂಗಮೇಶ್ವರ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ ಮಾವ.
ಅಯ್ಯೋ ವಿಧಿಯೇ, ನಾನು ಕಟ್ಟಿದ ಕನಸು ನುಚ್ಚು ನೂರಾಯ್ತೆ. ಅಯ್ಯೋ ದೇವರೇ, ಎಂತ ಅನ್ಯಾಯ ಮಾಡಿ ಬಿಟ್ಟಿದಿ ಮನೆಗೆ. ಜಗದೀಶ, ದೇವರಂತ ನಿನ್ನ ತಮ್ಮ. ಈ ರಾಕ್ಷಸಿ ಮನೆಯ ಮಾನ ಕಳೆದಳು ಜಗದೀಶ, ಮನೆಯ ಮಾನ ಕಳೆದಳು. ಎಲೆ ಗಿರಿಜೆ, ಹೊರಟು ಹೋಗು. ನನ್ನ ಅಂತಿಮ ಯಾತ್ರೆಗೂ ಕೂಡ ನೀನು ಬರಬೇಡ. ನಿನ್ನ ಅಪವಿತ್ರದ ದೇಹ ಭೂಮಿಗೆ ಮೇಲೆ ಬೀಳಬಾರದು. ಹೊರಟು ಹೋಗು. ಅಯ್ಯೋ ಸಂಕಟ.
ಅಯ್ಯೋ.
ಮನಸ್ಸಿಗೆ ಬಂತು ಬಿಟ್ಟು ಹೋಗೋಕೆ, ಕಾರಣ ಹೇಳುವೆಯ, ಕಾರಣ ಹೇಳುವೆಯ? ಒಬ್ಬನ್ನೇ ಬಿಟ್ಟು ಒಬ್ಬನೇ ಹೋಗೋಕೆ ಕಾರಣ ಹೇಳುವೆಯ, ಕಾರಣ ಹೇಳುವೆಯ? ಪಾಪಿ ನಾನು,
ನೀನು ಬಿಟ್ಟು ಹೋದೆಯ? ಹೊರ ಹುಟ್ಟಿದ ತಮ್ಮನಿಗೆ ಆ ದೇವರು ಸೈನಿಕನಾಗಿ ಕಳಿಸಿದಲ್ಲಿ ಈ ಜಗದೀಶನ ಸಂಸಾರದ ಭಾರ ಇಳಿತೆಂದು ಎಷ್ಟು ಸಂತೋಷ ಪಟ್ಟೆ ಮಾವ. ತಾಯಿ ಗರ್ಭದಿಂದ ಈ ಭೂಮಿಗೆ ಬಂದ ಮೇಲೆ, ತಾಯಿಯ ಗರ್ಭದಿಂದ ಈ ಭೂಮಿಗೆ ಬಂದ ಮೇಲೆ ತಂದೆ ತಾಯಿಯ ಮುಖ ನೋಡದ ತಪ್ಪಲಿಗನ ಮಾವ.
ಮನಸ್ಸೇ ಬಂತು.
ವಿಧಿ, ತಂದೆ ತಾಯಿ ಸತ್ತರೂ ಸೋದರ ಭಾವ ಇರಬೇಕೆಂಬ ಗಾದೆಯಂತೆ ತಂದೆಯ ಸ್ಥಾನದಲ್ಲಿ ನಿಂತು ಹಾಲುಣಿಸಿ ದೊಡ್ಡವರ ಮಾಡಿದ ನೀನು, ಆ ವಿಧಿಯು ತಮ್ಮನನ್ನು ಕರೆದುಕೊಂಡು ಹೋಯಿತು. ಈ ಜಗದೀಶ ಪಾಪಿಯನ್ನು ಬಿಟ್ಟು ನೀನು ಹೊರಟು ಹೋದೆಯ ಮಾವ.
ಬದುಕು ನಿನ್ನಂತೆ ಎಲ್ಲ ನೀನು ಹೂವಾಗಿರುವ. ಒಂದು ಇದೆ ಸುಖ ದುಃಖ ಎರಡು ಉದ್ದದಲ್ಲಿದೆ ಬಲಿಯಾಯಿತೆ ಬದುಕು ವಿಧಿಯಾಟಕ್ಕೆ.
ಎಲ್ಲಿ ವಿಧಿಯೇ, ನನಗಾಗಿ ಹಗಲು ಏಳು ಶ್ರಮಿಸಿದ ಜೀವವನ್ನ ಹೊತ್ತು ತಂದೆ ಈ ಮಸಣದ ಮೈದಾನಕ್ಕೆ. ಹೊರಕವಿ ಕಂಡರಿಯದ, ಕೇಳಿ ತಿಳಿಯದಂತ ದುರಂತಮಯ ಜೀವನ ನನ್ನದಾಯ್ತು ದೇವಾ. ದೇವಾ, ನನ್ನನ್ನೇಕೆ ನಿರ್ಮಿಸಿದೆ? ಈ ಭವದ ಬಿರುಗಾಳಿಗೆ ತತ್ತರಿಸಿ ಹೋಗುವ ಕಸವಾಗಲೆಂದು ನನ್ನನ್ನ ನಿರ್ಮಿಸಿದೆಯಾ ನೀನು. ಆ ದೇವರ ಮನೆಯಲ್ಲಿ, ಆ ದೇವರ ಮನೆಯಲ್ಲಿ ಮರಣ ಹೊಂದಲು ನನ್ನ ಮನಸ್ಸು ಒಪ್ಪಲಿಲ್ಲ. ಅದಕ್ಕಾಗಿ ಎದ್ದೋಡಿ ಬಂದ್ಬಿಟ್ಟೆ. ದೇವ, ಯಾರು ಇಲ್ದಿರುವ ಈ ಪ್ರದೇಶದಲ್ಲಿ ನನಗೆ ಸಾಯಲು ಅನುಮತಿ ಕೊಡು ತಂದೆ. ನನ್ನಂತವಳು ಬದುಕಿ ಪ್ರಯೋಜನವೇನು? ಅದಕ್ಕೆ ನಾನು ಸಾಯಲು ನಿರ್ಧಾರ ಮಾಡಿರುವೆ. ಯಾವ ಕೆಟ್ಟ ದೃಷ್ಟಿ ಬಿತ್ತು ನನ್ನ ಸಂಸಾರದ ಮೇಲೆ. ಮುಂಬರುವ ನನ್ನ ಸಂತೋಷ ದಿನಗಳನ್ನೇ ನೀನು ಕಿತ್ಕೊಂಡಿರುವೆ ಅಂದ ಮೇಲೆ ನಾನು ಬದುಕಬಾರ್ದು, ನಾನು ಬದುಕಬಾರ್ದು.
ನೋಡು ಗಿರಿಜಾ, ಸಮಾಜ ನಿನ್ನಂತ ಜಾರ್ನಿಗೆ ಕೊಡುವ ಶಿಕ್ಷೆ ಆತ್ಮಹತ್ಯೆ. ಗಿರಿಜಾ, ನೀ ಹೊತ್ತ ಗರ್ಭ ಸಾರಿ ಹೇಳುತ್ತದೆ ನೀವು ಎಂಥವಳು ಎಂದು. ನೀ ಯಾರಿಗಾಗಿ ಬದುಕುವಿ? ತಂದೆ ಇಲ್ಲ, ತಾಯಿ ಇಲ್ಲ. ಈ ನಿನ್ನ ಗರ್ಭಕ್ಕೆ ಕಾರಣನಾದ ನಿನ್ನ ಸಂಗಮೇಶ್ ಮಾವನಿಗಾಗಿಯ? ಇಲ್ಲ, ಇಲ್ಲ, ಯಾರಿಗಾಗಿಯೂ ಇಲ್ಲ. ನಿನಗೆ ಉಳಿದಿರುವ ದಾರಿ ಒಂದೇ, ಆತ್ಮಹತ್ಯೆ, ಆತ್ಮಹತ್ಯೆ, ಆತ್ಮಹತ್ಯೆ.
ಹೌದು, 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 ನಾ ಸಾಯ್ಬೇಕು, ನಾ ಸಾಯಲೇಬೇಕು.
ಗಿರಿಜಾ, ಏನು ಮಾಡುತ್ತಿರುವಮ್ಮ ನೀನು? ಈಗಾಗಲೇ ಒಂದು ಆಗಿದ ಹೃದಯದ ಮೇಲೆ ಆದ ಗಾಯ ಮಾಯುವುದಕ್ಕಿಂತ ಮುಂಚೆ ಮತ್ತೊಂದು ಬರೆ ಕೊಟ್ಟು ಗಾಯ ಮಾಡಿ ಮಾಸದಂತೆ ಮಾಡಬೇಕೆಂತಿರುವೇನಮ್ಮ?
ಮಾವ, ದಯವಿಟ್ಟು ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬೇಡಿ ಮಾವ. ನಾನು ಬದುಕೋದಕ್ಕೂ ಅಯೋಗ್ಯಳು ಮಾವ. ಅದಕ್ಕಾಗಿ ಈ ನಿರ್ಧಾರಕ್ಕೆ ನಾನು ಬಂದಿರುವೆ. ನಾನು ಸಾಯಲು ಬಿಟ್ಬಿಡಿ ಮಾವ, ನನ್ನನ್ನು ಸಾಯಲು ಬಿಟ್ಬಿಡಿ ಮಾವ.
ನಿನ್ನಂತವಳು ಬದುಕಲೇಬಾರದಮ್ಮ. ನಿನ್ನ ಹೆಣ್ಣಿನ ಹೆಸರಿಗೆ ಕಳಂಕ ತಂದಿರುವ ನಿನ್ನಂತವಳಿಗೆ ಶಿಕ್ಷೆ ಆಗಲೇಬೇಕು. ಆದರೆ ಆ ಶಿಕ್ಷೆ ಕೊಡುವವನು ಭಗವಂತನು ಮಾತ್ರ. ನಿನ್ನಾಸ್ಪದಕ್ಕೆ ನಿನಗೆ ಸಾಯಲು ಅವಕಾಶ ಇಲ್ಲಮ್ಮ, ನಿನಗೆ ಸಾಯಲು ಅವಕಾಶ ಇಲ್ಲ.
ಗಿರಿಜಾ, ನೀನು ಸಾಯ್ತೀನೆಂದರೆ ಸತ್ತು ಹೋಗು, ಆದರೆ ಬೇಡ ಎನ್ನಲಾರೆ. ಆದರೆ ಸಾಯೋದಕ್ಕಿಂತ ಮುಂಚೆ ನಾನು ಕೇಳುವ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟು ಸಾಯಿ ಗಿರಿಜಾ. ಹೇಳು ಗಿರಿಜಾ, ಹೇಳು. ನನ್ನ ತಮ್ಮ ನಿನಗೇನು ಅನ್ಯಾಯ ಮಾಡಿದ ಗಿರಿಜಾ? ನಮ್ಮ ಮನೆತನದಿಂದ ನಿನಗೇನು ಅನ್ಯಾಯವಾಗಿತ್ತು? ಹೇಳು ಗಿರಿಜಾ, ಹೇಳು.
ನಾನು ನಿಮ್ಮ ತಮ್ಮನಿಗೆ ಇಲ್ಲ, ನಿಮ್ಮ ತಮ್ಮನಿಗೆ ಅನ್ಯಾಯ ಮಾಡಿಲ್ಲ, ಮಾಡಿಲ್ಲ, ಮಾಡಿಲ್ಲ.
ಮಾಡಿಲ್ಲ, ಮಾಡಿಲ್ಲ, ಮಾಡಿಲ್ಲ ಅಂದರೆ ಯಾರು ನಂಬುತ್ತಾರೆ ಗಿರಿಜಾ? ಇನ್ನಾರು ತಿಂಗಳಲ್ಲಿ ನನ್ನ ತಮ್ಮನ ಕೈ ಹಿಡಿದು ಸಪ್ತಪದಿ ತುಳಿದ ಹಸೆಮಣೆ ಏರಿ ಅರಿಶಿನ ಕುಂಕುಮ ಮಂಗಲ್ಯನ್ನು ಕಟ್ಟಿಕೊಂಡು ಭಾಗ್ಯದ ಲಕ್ಷ್ಮಿಯಾಗಿ ನನ್ನ ಮನೆ ತುಳಿತಿರುವಾಗ ನೀನು ಇನ್ಯಾರದೋ ಮಗುವಿಗೆ ತಾಯಿ ಆಗ್ತೆ ಅಂದ ಮೇಲೆ ಹಾಗೂ ಹಾಗೂ ಬೇಡ ಎನ್ನಲಾರೆ. ಆ ವಿಧಿಯ ಆಟವೇ ಹೀಗಿದೆ ಅಂದ ಮೇಲೆ ಯಾರೇನು ಮಾಡುವರು?
ವಿಧಿಯು ನಾಟಕ.
ನೋಡಮ್ಮ, ಅದಕ್ಕೋಸ್ಕರನೇ ಇದ್ದ ಏಜಿ ಎಂದಿನ ಸಹವಾಸ ಬೇಡ ಎಂದೇ ನಿನ್ನ ತಂದೆ ಸೋಪಾಯದೆ ಒಡೆಕೊಂಡು ಸತ್ತು ಹೋದ ಗಿರಿಜಾ.
ಮರೆತರೆ ನಿನ್ನ ಜಗದ ಜನರು.
ಆದರೆ ಜೀವಕ್ಕೆ ಜೀವನಾಗಿರ್ತಕ್ಕಂಥ ನನ್ನ ಒಡ ಹುಟ್ಟಿದ ತಮ್ಮನನ್ನು ಆ ವಿಧಿಯು ಕಸಿದುಕೊಂಡು ಹೋಯಿತು ಗಿರಿಜಾ. ಆ ವಿಧಿಯು
ತೊರೆದರೆ ಹೇಗೆ ಕರುಳು.
ಆದರೂ ಗಿರೀಶ, ಆದರೂ ಗಿರೀಶ, ನಿನ್ನ ಸೋದರ ಮಾವನಾದ ತಪ್ಪಿಗೆ, ನಿನ್ನ ಸೋದರ ಮಾವನಾದ ತಪ್ಪಿಗೆ ಕೇಳ್ತೇನೆ ಗಿರಿಜಾ, ಇದಕ್ಕೆ ಕಾರಣ ಆದವರು ಯಾರು ಹೇಳು? ಅವರು ಯಾರೇ ಆಗಿರಲಿ, ಅವರು ಯಾರೇ ಆಗಿರಲಿ, ಎಲ್ಲೇ ಇರಲಿ, ಅವರ ಕಾಲ ಹಿಡಿದು ತಂದಾದರೂ ನಿನ್ನ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟಿಸಿ ನೋಡು ಗಿರಿಜಾ, ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ, ನಮ್ಮ ಮನೆಯ ಮಾನ ಉಳಿಬೇಕು ಗಿರಿಜಾ, ನಮ್ಮ ಮನೆಯ ಮಾನ ಉಳಿಬೇಕು.
ಮಾವ, ನೀವು ನನ್ನನ್ನು ತಪ್ಪು ತಿಳ್ಕೊಂಡಿದ್ದೀರ ಮಾವ. ನನ್ನ ಹೊಟ್ಟೆಯಲ್ಲಿ ಬೆಳೆತಿರುವ ಈ ಕುಡಿಗೆ ಕಾರಣ ಬೇರೆ ಯಾರು ಅಲ್ಲ ಮಾವ, ನಿಮ್ಮ ತಮ್ಮ ಸಂಗಮೇಶ್ ಇದಕ್ಕೆ ಕಾರಣ.
ಗಿರಿಜಾ, ಏನು ಹೇಳುತ್ತಿರುವಮ್ಮ ನೀನು? ನನ್ನ ತಮ್ಮ ಸಂಗಮೇಶ ಅಷ್ಟು ನಿರ್ಜಲನೆ? ಛೆ!
ಅಲ್ಲ ಮಾವ, ನಿಮ್ಮ ತಮ್ಮ ಸಂಗಮೇಶ ನಿರ್ಲಜ್ಜ ಅಲ್ಲ, ನಾನು ನಿರ್ಲಜ್ಜಳು. ಇದು ವಿಧಿ ಆಡಿದ ಆಟವಿದು ಮಾವ. ಅಂದು ಟ್ರೈನಿಂಗಿಗೆ ಹೋಗ್ತೀನಿ ಅಂತ ಹೇಳೋದಕ್ಕೆ ಬಲಕ್ಕೆ ಬಂದ್ರು. ಯಾರ್ಯಾದ ಸಮಯದಲ್ಲಿ ನಾವಿಬ್ರು ಹಾಡಿದೆವು, ಕುಣಿದೆವು, ಕುಣಿದು ಕಪ್ಪಳಿಸಿದೆವು. ಮುಂದೆ ಅಗಲಿ ಹೋಗ್ತೀವಿ ಎಂಬ ವಿರಹದ ವೇದನೆಯನ್ನ ತಾಳಾರ್ದೆ ನಾವಿಬ್ರು ತಪ್ಕೊಂಡ್ ಬಿಟ್ವಿ. ಮೇಘರಾಜನ ಆಗಮನವಾಯ್ತು, ಗುಡುಗು ಸಿಡಿಲಿನ ಆರ್ಭಟವಾಯ್ತು. ಆ ಅಪ್ಪಗೆ ಈ ಆಲಿಂಗನಕ್ಕೆ ತಪ್ಪಾಯ್ತು ಬಾಬಾ, ತಪ್ಪಾಯ್ತು. ಅರಿಯದು ಮಾಡಿದ ಈ ಅಪರಾಧವನ್ನ ಒಪ್ಪೋರು ಯಾರು ಅಂತ ಪಶ್ಚಾತ್ತಾಪ ಪಟ್ವಿ. ಮುಂದೆ ಗಂಡ ಹೆಂಡತಿ ಆಗ್ತೀವಿ ಅನ್ನೋ ಆಸೆಯಿಂದ ಸಮಾಧಾನ ಮಾಡ್ಕೊಂಡ್ವಿ. ಆದ್ರೆ ಆ ವಿಧಿ ಇಂಥ ಬಿರುಗಾಳಿ ಬೀಸ್ತಾನೆ ಅಂತ ನಾನ್ ತಿಳಿದಿರ್ಲಿಲ್ಲ ಮಾವ. ನಾನ್
ಅಂದ್ರೆ ಈಗ ನಿನ್ನ ಗರ್ಭಕೋಶದಲ್ಲಿ ಬೆಳೆಯುತ್ತಿರುವುದು ನಮ್ಮ ವಂಶದ ಕುಡಿನ, ಅದು ನಮ್ಮ ರಕ್ತದ. ಅಯ್ಯೋ ವಿಧಿಯೇ, ಅಯ್ಯೋ ವಿಧಿಯೇ, ಇನ್ನೊಂದು ಕ್ಷಣ ನಾನು ಬರದೇ ಇದ್ದರೆ ನೀನು ಎಂತ ತಪ್ಪು ಮಾಡಿಬಿಡ್ತಿದ್ದಮ್ಮ, ನೀನು ಎಂತ ತಪ್ಪು ಮಾಡಿಬಿಡ್ತಿದ್ದೆ. ಗಿರಿಜಾ, ಈಗಾಗಲೇ ಒಂದು ತಪ್ಪು ಮಾಡಿದ್ದ ನೀನು, ಈಗಾಗಲೇ ಒಂದು ತಪ್ಪು ಮಾಡಿದ ನೀನು ಮತ್ತೊಂದು ತಪ್ಪು ಮಾಡುವುದು ಯಾವ ನ್ಯಾಯವಮ್ಮ? ಇಲ್ಲ ಇಲ್ಲ ಗಿರಿಜಾ, ನೀನು ಸಾಯಲೇಬಾರದು. ಗಿರಿಜಾ, ನೀನು ಬದುಕಲೇಬೇಕು. ನಮ್ಮ ವಂಶದ ಕುಡಿ ಬೆಳಗಲೇಬೇಕು ಗಿರಿಜಾ, ನಮ್ಮ ವಂಶದ ಕುಡಿ ಬೆಳಗಲೇಬೇಕು. ಗಿರಿಜಾ, ಸತ್ತು ಹೋದ ನನ್ನ ತಮ್ಮನ ಪ್ರತಿರೂಪ ನಿನ್ನ ಗರ್ಭದಲ್ಲಿದೆ ಅಂದ ಮೇಲೆ ಅದು ನಮ್ಮ ಮನೆಯ ನಂದಾದೀಪ ಆಗಬೇಕೇ ವಿನ ಮತ್ತೇನು ಆಗಬಾರದು ಗಿರಿಜಾ. ಅದು ನಮ್ಮ ಮನೆಯ ನಂದಾದೀಪ.
ಗಿರಿಜಾ, ಈ ವಂಶದ ಕುಡಿ, ನಮ್ಮ ಮನೆ ವಂಶದ ಕುಡಿ ಬೆಳಗಲೇಬೇಕು ಗಿರಿಜಾ, ಬೆಳಗಲೇಬೇಕು.
ಸಾಧ್ಯವಿಲ್ಲ ಬಾಬಾ. ಗಂಡನಿಲ್ಲದೆ ಬಂಡ ರಂಡ ನೀಡುವ ಈ ಮಗುವಿಗೆ ಜನ್ಮ ನೀಡಿದರೆ ಈ ಸಮಾಜ ಅದಕ್ಕೆ ಒಪ್ಪುವುದ ಬಾಬಾ? ಅರಿಯದು ಮಾಡಿದ ತಪ್ಪನ್ನ ಒಪ್ಪುವರು ಯಾರು? ಈ ಗರ್ಭಕ್ಕೆ ಕಾರಣ ಆದವರೇ ಈ ಭೂಮಿ ಮೇಲೆ ಇಲ್ಲ ಅಂದ ಮೇಲೆ ನಾಳೆ ನಾಳೆ ನನ್ನ ಮಗುವಿಗೆ ತಂದೆ ಯಾರು ಬಾಬಾ? ಏನು ಅರಿಯದು ನನ್ನ ಕಂದ ಕೇಳಿದ್ರೆ ನಾನು ಏನು ಅಂತ ಉತ್ತರಿಸ್ರಿ ಬಾಬಾ? ನಾನು ಏನು ಅಂತ ಉತ್ತರಿಸ್ಲಿ?
ನಾನು ಗಿರಿಜಾ, ನಾನು.
ಬಾಬಾ.
ಹೌದು ಗಿರಿಜಾ, ಹೌದು. ಮಾನವೇ ಮನೆಯ ನಂದಾದೀಪ. ನನ್ನ ಪ್ರಾಣ ಹೋದ್ರೆ ಚಿಂತಿಲ್ಲ, ನಮ್ಮ ಮನೆಯ ಮಾನ ಉಳಿಯಬೇಕು ಗಿರಿಜಾ, ನನ್ನ ಮನೆಯ ಮಾನ ಉಳಿಯಬೇಕು. ಆ ಮಗುವಿಗೆ ನಾನು ತಂದೆ ಆಗಲೇಬೇಕು ಗಿರಿಜಾ, ಆ ಮಗುವಿಗೆ ನಾನು ತಂದೆ ಆಗಲೇಬೇಕು ಗಿರಿಜಾ. ಆ ನನ್ನ ವಂಶದ ಕುಡಿ ಬೆಳೆಯಬೇಕಾದರೆ, ನನ್ನ ವಂಶದ ಕುಡಿ ಬೆಳೆಯಬೇಕೆಂದರೆ ಆ ಮಗುವಿಗೆ ನಾನು ತಂದೆ ಆಗಲೇಬೇಕು ಗಿರಿಜಾ, ಆ ಮಗುವಿಗೆ ನಾನು ತಂದೆ.
ಬಾಬಾ, ಸಂಗಮೇಶ್ ಬಾಬಾ ನಿಮ್ಮ ತಮ್ಮ ಅಂದ್ಮೇಲೆ.
ಗೊತ್ತು ಗಿರಿಜಾ, ಗೊತ್ತು. ನೀನು ಏನು ಹೇಳುತ್ತಿರುವುದು ಅನ್ನೋದು ಗೊತ್ತು. ಅಣ್ಣನ ಹೆಂಡತಿಯ ಅತ್ತಿಗೆ ಹೆತ್ತ ತಾಯಿಯ ಸಮಾನ. ಅದೇ ಒಡ ಹುಟ್ಟಿದ ತಮ್ಮನ ಹೆಂಡತಿ ಚಿಕ್ಕ ಸೊಸೆ ಮಗಳ ಸಮಾನ. ಅದಕ್ಕೆ ಹೇಳ್ತಾ ಇದ್ದೀನಿ ಗಿರಿಜಾ, ಅದಕ್ಕೆ ಹೇಳ್ತಾ ಇದ್ದೀನಿ ಗಿರಿಜಾ, ಈ ಸಮಾಜದ ಕಣ್ಣಿಗೆ ನಾವು ಇಬ್ಬರು ಗಂಡ ಹೆಂಡತಿ. ಆದರೆ ಗಿರಿಜಾ, ಅಂತರಾತ್ಮದಲ್ಲಿ ತಂದೆ ಮಗಳಾಗಿರುವ ನಮ್ಮ. ದಯವಿಟ್ಟು ಇದಕ್ಕೆ ಬೇಡ ಅನ್ನಬೇಡ ಗಿರಿಜಾ, ದಯವಿಟ್ಟು ಬೇಡ ಅನ್ನಬೇಡ. ನೋಡು ಗಿರಿಜಾ, ನೀನು ಮಾಡಿದ ತಪ್ಪಿಗೆ, ನೀನು ಮಾಡಿದ ತಪ್ಪಿಗೆ ಇದು ಒಂದು. ಗಿರಿಜಾ, ನೀನು ಮಾಡಿದ ತಪ್ಪಿಗೆ, ನೀನು ಮಾಡಿದ ತಪ್ಪಿಗೆ ಏನೋ ಅರಿಯದ ಮಗುವಿಗೆ ಕಮ್ಮ ಶಿಕ್ಷೆ.
ಬಾಬಾ, ಇವೆಲ್ಲ ಹೇಗೆ ಸಾಧ್ಯ ಬಾಬಾ?
ಸಾಧ್ಯವಿದೆ ಗಿರಿಜಾ, ಸಾಧ್ಯವಿದೆ. ಅದನ್ನು ನಾನು ಸಾಧ್ಯ ಮಾಡಿ ತೋರಿಸ್ತೀನಿ ಗಿರಿಜಾ, ಅದನ್ನು ನಾನು ಸಾಧ್ಯ ಮಾಡಿ ತೋರಿಸ್ತೀನಿ ಗಿರಿಜಾ. ಇದರಿಂದ ನನ್ನ ಚಾರಿತ್ರ್ಯಕ್ಕೆ ಧಕ್ಕೆ ಬರ್ಬೋದಂತ ನಿನ್ನ ಅನಿಸಿಕೆ ಅಲ್ಲವೇ? ಶ್ರೀರಾಮಚಂದ್ರ 14 ವರ್ಷ ಕಾಡಿನಲ್ಲಿ ವನವಾಸದಲ್ಲಿದ್ದರೂ ಸಹಿತ ಅವನ ಚಾರಿತ್ರ್ಯಕ್ಕೆ ಕುಂದ ಬರಲಿಲ್ಲ ಗಿರಿಜಾ, ಅವನ ಚಾರಿತ್ರ್ಯಕ್ಕೆ ಕುಂದ ಬರಲಿಲ್ಲ. ಅದೇ ರಾವಣ ಬಂಗಾರದ ಸಿಂಹಾಸನ ಮೇಲೆ ಮೆರೆದರು ಅವನ ಚಾರಿತ್ರ್ಯ ಉಳಿಸಿಕೊಳ್ಳ ಆಗಲಿಲ್ಲ ಗಿರಿಜಾ, ಅವನ ಚಾರಿತ್ರ್ಯ ಉಳಿಸಿಕೊಳ್ಳಕ್ಕಾಗಲಿಲ್ಲ. ಆದರೆ ಈ ಜಗದೀಶನ ಮನೆ ಸತ್ಯ, ನ್ಯಾಯ, ನೀತಿ, ಧರ್ಮದಿಂದ ಇದ್ದಿರ್ತಕ್ಕಂತಹ ಮನೆ. ಇದು ಎಂದು ಚಾರಿತ್ರ್ಯಕ್ಕೆ ಧಕ್ಕೆ ಬರದ ಹಾಗೆ ನಡೆದುಕೊಳ್ಳುತ್ತೇನೆ ಗಿರಿಜಾ. ಬರಲಿ ಗಿರಿಜಾ, ಧಕ್ಕೆ ಬಂದರೂ ಬರಲಿ. ಹೇಗೋ ಈ ವಿಷಯ ಡಾಕ್ಟರ್ ಬಿಟ್ಟು ಮತ್ತೆ ಯಾರಿಗೆ ಗೊತ್ತಿಲ್ಲ. ಮತ್ತು ಯಾರನ್ನು ಹೇಳಬೇಡ ಎಂದು ಡಾಕ್ಟರಲ್ಲಿ ಕೂಡ ನಾನು ಕೇಳಿಕೊಂಡಿದ್ದೇನೆ. ಸಾಕು, ಈ ವಿಷಯ ಯಾರಿಗೆ ಗೊತ್ತಾಗೋದು ಬೇಡ. ನನ್ನ ನಿನ್ನ ಇಬ್ಬರಲ್ಲೇ ವಿಷಯ ಇರಲಿ ಗಿರಿಜಾ. ಗಿರಿಜಾ, ಈ ಸದ್ಯ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನದೊಳಗೆ ನಾನೊಂದು ನೀನೊಂದು ಹಾರ ಬದಲಾಯಿಸಿಕೊಳ್ಳೋಣ. ಆದರೆ ಗಿರಿಜಾ, ಸತ್ತು ಸ್ವರ್ಗದಲ್ಲಿರುವ ನನ್ನ ತಮ್ಮ ಸಂಗಮೇಶನ ಹೆಸರಿನ ಮೇಲೆ ನಿನ್ನ ಕೈಯಾರೆ ನಿನ್ನ ತಾಳಿನ ತೆಗೆದುಕೊಂಡು ಕೊರಳಿಗೆ ಕಟ್ಟಿಕೋ ಗಿರಿಜಾ.